ನಮಸ್ಕಾರ ಫ್ರೆಂಡ್ಸ್, MHP world ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಯಾರಿಗೆ ತಾನೇ ದುಡಿಯಬೇಕು ಅಂತ ಆಸೆ ಇರಲ್ಲ ಹೇಳಿ? ಎಲ್ಲರಿಗೂ ದುಡಿಯಬೇಕು, ಕೆಲಸ ಮಾಡಬೇಕು, ದುಡಿಮೆಯಿಂದ ಹಣವನ್ನು ಸಂಪಾದಿಸಬೇಕು, ಸಂಪಾದಿಸಿದ ಹಣವನ್ನು ಉಳಿಸಬೇಕು, ಉಳಿಸಿದ ಹಣವನ್ನು ಬೆಳೆಸಬೇಕು, ಬೆಳೆಸಿದ ಹಣವನ್ನು ಕಷ್ಟ ಕಾಲದಲ್ಲಿ ಉಪಯೋಗಿಸಬೇಕು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತದೆ. ಸೊ ಅಂತಹ ಉಳಿಸಿದ ಹಣವನ್ನು ಸುರಕ್ಷಿತವಾಗಿ ಇನ್ವೆಸ್ಟ್ಮೆಂಟ್ ಮಾಡಿ ಇನ್ವೆಸ್ಟ್ಮೆಂಟ್ ಮೇಲೆ ಉತ್ತಮವಾದಂತಹ ರಿಟರ್ನ್ ಇನ್ಕಮ್ ಅನ್ನು ಬಯಸುವುದು ಕಾಮನ್. ಅದೇ ರೀತಿಯಾಗಿ ಆ ರೀತಿಯ ಇನ್ವೆಸ್ಟ್ಮೆಂಟ್ಗೆ ಒಂದು ಒಳ್ಳೆಯ ಸುರಕ್ಷಿತವಾದಂತಹ ಸೆಕ್ಯೂರಿಟಿ ಅಷ್ಟೇ ಅವಶ್ಯಕತೆವಾಗಿರುತ್ತದೆ. ಸೊ ಹಾಗಾಗಿ ಫ್ರೆಂಡ್ಸ್, ಈ ಸ್ಕೀಮ್ ಅಡಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಂಥ ನಿಮ್ಮ ಹಣಕ್ಕೆ ಗವರ್ನಮೆಂಟ್ದಿಂದ ಗ್ಯಾರಂಟಿ, ಸೆಕ್ಯೂರಿಟಿ ಹಾಗೆ ಯಾವುದೇ ರಿಸ್ಕ್ ಇರಲಾರದೆ ನೀವು ಉತ್ತಮವಾದಂತಹ ರಿಟರ್ನ್ ಅನ್ನ ಖಂಡಿತವಾಗಿಯೂ ಪಡೆಯುತ್ತೀರಿ. ಸೊ ಹಾಗಾಗಿ ಫ್ರೆಂಡ್ಸ್, ಈ ಸ್ಕೀಮ್ ಅಡಿಯಲ್ಲಿ ನೀವು ಇನ್ವೆಸ್ಟ್ಮೆಂಟ್ ರೆಗ್ಯುಲರ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡುತ್ತಾ ಹೋದರೆ ಮೆಚುರಿಟಿ ಟೈಮ್ನಲ್ಲಿ ಒಂದು ಉತ್ತಮವಾದಂತಹ ಅದೇ ರೀತಿಯಾಗಿ ದೊಡ್ಡ ಮೊತ್ತದ ಅಮೌಂಟ್ ಅನ್ನು ನೀವು ರಿಟರ್ನ್ ಆಗಿ ಪಡೆಯುವುದರಲ್ಲಿ ಯಾವುದೇ ರೀತಿಯ ಮೋಸ ಇಲ್ಲ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಆ ಇನ್ವೆಸ್ಟ್ಮೆಂಟ್ ಸ್ಕೀಮ್ ಯಾವುದು, ಅದರಲ್ಲಿ ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಆ ಇನ್ವೆಸ್ಟ್ಮೆಂಟ್ ಸ್ಕೀಮಿನ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳೇನು, ಅದರಲ್ಲಿ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬಹುದು, ಅದೇ ರೀತಿಯಾಗಿ ನೀವು ಎಷ್ಟು ರಿಟರ್ನ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದು ಮತ್ತು ಯಾರು ಯಾರು ಈ ಸ್ಕೀಮ್ಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಈ ವಿಡಿಯೋವನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಮರೆಯದೆ ಪ್ರೆಸ್ ಮಾಡಿ. ಓಕೆ, ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ನೋಡಿ ಫ್ರೆಂಡ್ಸ್, ನೀವು ಈ ಸ್ಕೀಮಿನ ಅಡಿಯಲ್ಲಿ ದಿನಕ್ಕೆ ಕೇವಲ 411 ರೂಪಾಯಿ, ಜಸ್ಟ್ 411 ರುಪೀಸ್ ಅಂತ ಇನ್ವೆಸ್ಟ್ ಮಾಡುತ್ತಾ ಹೋದರೆ ಮೆಚುರಿಟಿ ಟೈಮ್ನಲ್ಲಿ ನೀವು 40 ಲಕ್ಷದ ಒಂದು ದೊಡ್ಡ ಮೊತ್ತವನ್ನ ಪಡೆಯಬಹುದು. ಅದು ಕೇಂದ್ರ ಸರ್ಕಾರದ ಗ್ಯಾರಂಟಿಯೊಂದಿಗೆ ಮತ್ತು ಸುರಕ್ಷಿತವೊಂದಿಗೆ, ಮತ್ತು ನೀವು ಇನ್ವೆಸ್ಟ್ಮೆಂಟ್ ಮಾಡಿದಂತಹ ಹಣಕ್ಕೆ ಯಾವುದೇ ರೀತಿಯ ರಿಸ್ಕ್ ಇರಲಾರದೆ. ಹೌದು ಫ್ರೆಂಡ್ಸ್, ಗ್ಯಾರಂಟಿಯೊಂದಿಗೆ ಸುರಕ್ಷತೆಯೊಂದಿಗೆ ಒಂದು ದೊಡ್ಡ ಮೊತ್ತದ ರಿಟರ್ನ್ ಅನ್ನು ಕೊಡುವಂತಹ ಅದ್ಭುತವಾದ ಸ್ಕೀಮಿನ ಹೆಸರೇ PPF, ಅಂದ್ರೆ Public Provident Fund, ಅಂದ್ರೆ ಸಾರ್ವಜನಿಕ ಭವಿಷ್ಯ ನಿಧಿ. One of the most popular investment scheme ಅಂತ ಅಂದರೆ ತಪ್ಪಾಗಲಾರದು. ಹೌದು ಫ್ರೆಂಡ್ಸ್, ಈ ಸ್ಕೀಮಿನ ಅಡಿಯಲ್ಲಿ ಯಾರು ಬೇಕಾದರೂ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಅದು ದಿನಗೂಲಿ ಮಾಡುವಂತಹ ವ್ಯಕ್ತಿಯಾಗಲಿ ಅಥವಾ ಕಟ್ಟಡ ಕಾರ್ಮಿಕರಾಗಲಿ ಅಥವಾ ಬೀದಿ ಬದಿ ವ್ಯಾಪಾರಿಗಳಾಗಲಿ ಅಥವಾ ಹೌಸ್ ವೈಫ್ಗಳಾಗಲಿ ಅಥವಾ ಬಿಸ್ನೆಸ್ ಮ್ಯಾನ್ಗಳಾಗಲಿ, ಯಾರು ಬೇಕಾದರೂ ಈ Provident Fund, Public Provident Fund ನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. So there is no any restrictions. ನೋಡಿ ಫ್ರೆಂಡ್ಸ್, ನೀವು ಈ ಸ್ಕೀಮಿನ ಅಡಿಯಲ್ಲಿ ದಿನಕ್ಕೆ 411 ರೂಪಾಯಿಗಳಂತೆ, ತಿಂಗಳಿಗೆ 12,500 ರೂಪಾಯಿಗಳಂತೆ ಮತ್ತು ವರ್ಷಕ್ಕೆ 1,50,000 ರೂಪಾಯಿಗಳಂತೆ ಈ ಸ್ಕೀಮಿನ ಅಡಿಯಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಮತ್ತು ಈ ಸ್ಕೀಮಿನ ಅಡಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲು ಇರುವಂತಹ ಮಿನಿಮಮ್ ಅಮೌಂಟ್ ಅಂದ್ರೆ ಅದು 500 ರೂಪಾಯಿಗಳು ಮತ್ತು ಮ್ಯಾಕ್ಸಿಮಮ್ ವರ್ಷಕ್ಕೆ 1,50,000 ರೂಪಾಯಿಗಳನ್ನ ನೀವು ಈ PPF account ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಸೊ ಈ ರೀತಿಯಾಗಿ ರೆಗ್ಯುಲರ್ ಆಗಿ ನೀವು ಇನ್ವೆಸ್ಟ್ಮೆಂಟ್ ಮಾಡುತ್ತಾ ಹೋದರೆ ಗ್ಯಾರಂಟಿಯಾಗಿ ಮ್ಯಾಚುರಿಟಿ ಟೈಮ್ನಲ್ಲಿ ಟ್ಯಾಕ್ಸ್ ಫ್ರೀ ಆದಂತಹ ದೊಡ್ಡ ಮೊತ್ತದ ಅಮೌಂಟ್ ಅನ್ನ ನೀವು ಪಡೆಯಬಹುದು. ಸೊ ನೋಡಿ ಫ್ರೆಂಡ್ಸ್, ಈ ಸ್ಕೀಮಿನ ಅಡಿಯಲ್ಲಿ ನೀವು ನಿಯಮಿತವಾಗಿ ಇನ್ವೆಸ್ಟ್ಮೆಂಟ್ ಮಾಡುತ್ತಾ ಹೋದಂತಹ ಹಣಕ್ಕೆ ಪ್ರತಿ ವರ್ಷದಂತೆ 7% ಅಥವಾ 7%ಗಿಂತ ಹೆಚ್ಚಿನ ಬಡ್ಡಿಯನ್ನ ಪಡೆಯುತ್ತೀರಿ. ಮತ್ತು ಈ ಬಡ್ಡಿಯು ಕಾಂಪೌಂಡ್ ಇಂಟ್ರೆಸ್ಟ್ ಆಗಿರುವುದರಿಂದ ನಿಮಗೆ ಬಡ್ಡಿಯ ಮೇಲೆ ಬಡ್ಡಿ ಬರುತ್ತದೆ. ಸೊ ಹಾಗಾಗಿ ಈ ಸ್ಕೀಮಿನ ಅಡಿಯಲ್ಲಿ, ಅಂದರೆ PPF ಸ್ಕೀಮಿನ ಅಡಿಯಲ್ಲಿ ರೆಗ್ಯುಲರ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡುತ್ತಾ ಹೋದರೆ ಮ್ಯಾಚುರಿಟಿ ಟೈಮ್ನಲ್ಲಿ ನೀವು ಒಂದು ದೊಡ್ಡ ಮೊತ್ತದ ಉತ್ತಮವಾದಂತಹ ರಿಟರ್ನ್ ಅಮೌಂಟ್ ಅನ್ನ ಪಡೆಯುತ್ತೀರಿ. ಫ್ರೆಂಡ್ಸ್, ಇನ್ನು ಈ PPF account ಅನ್ನ ಹೇಗೆ ಓಪನ್ ಮಾಡಬಹುದು ಮತ್ತು ಎಲ್ಲಿ ಓಪನ್ ಮಾಡಬಹುದು ಅಂತ ನೋಡೋದಾದ್ರೆ, ನೋಡಿ ಫ್ರೆಂಡ್ಸ್, ನೀವು ಎಲ್ಲಾ ಪ್ರೈವೇಟ್ ಮತ್ತು Public ಬ್ಯಾಂಕ್ಗಳಲ್ಲಿ ಈ PPF account ಅನ್ನ ಓಪನ್ ಮಾಡಬಹುದು. ಅದರ ಜೊತೆಗೆ ಪೋಸ್ಟ್ ಆಫೀಸ್ಗಳಲ್ಲೂ ನೀವು Public Provident Fund account ಅನ್ನು ಓಪನ್ ಮಾಡಬಹುದು. ಅಕೌಂಟ್ ಓಪನ್ ಮಾಡಲು ಬೇಕಾದಂತಹ ಫಾರ್ಮ್ ಅನ್ನ ಫಿಲ್ ಮಾಡಿ ಅದರ ಜೊತೆಗೆ KYC documents ಗಳನ್ನ ಅಟ್ಯಾಚ್ ಮಾಡಿ ಕೊಟ್ಟರೆ ನಿಮ್ಮ ಅಕೌಂಟ್ ಓಪನ್ ಆಗುತ್ತದೆ. ಮತ್ತು ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅಂತ ನೀವು 500 ರುಪೀಸ್ ಅನ್ನ ಅಕೌಂಟ್ ಅನ್ನು ಓಪನ್ ಮಾಡುವ ಟೈಮ್ ನಲ್ಲಿ ಡೆಪಾಸಿಟ್ ಮಾಡಬೇಕು. ಸೊ ಈ ರೀತಿಯಾಗಿ ಓಪನ್ ಮಾಡಿದಂತಹ PPF account ಅಲ್ಲಿ ರೆಗ್ಯುಲರ್ ಆಗಿ ಯಾವ ರೀತಿಯಾಗಿ ಹಣವನ್ನು ಡೆಪಾಸಿಟ್ ಮಾಡಬೇಕು ಅಂತ ನೋಡುವುದಾದರೆ, ನೋಡಿ ಫ್ರೆಂಡ್ಸ್, ನೀವು ಯಾವ ರೀತಿಯಾಗಿ ನಿಮ್ಮ ನಾರ್ಮಲ್ ಬ್ಯಾಂಕ್ ಅಕೌಂಟ್ಗಳಲ್ಲಿ ಹಣವನ್ನು ಡೆಪಾಸಿಟ್ ಮಾಡುತ್ತೀರೋ ಅದೇ ರೀತಿಯಾಗಿ ಈ Public Provident Fund account ಅಲ್ಲೂ ನೀವು ಹಣವನ್ನು ಡೆಪಾಸಿಟ್ ಮಾಡಬಹುದು. ಸೊ ಅದರ ಜೊತೆಗೆ ನೀವು ಆನ್ಲೈನ್ ಮುಖಾಂತರನು ಮತ್ತು ನೆಟ್ ಬ್ಯಾಂಕಿಂಗ್ ಮುಖಾಂತರನು, ಅದೇ ರೀತಿಯಾಗಿ UPIಗಳ ಮುಖಾಂತರನು ನೀವು Public Provident Fund ಅಕೌಂಟ್ಗೆ ಹಣವನ್ನ ಟ್ರಾನ್ಸ್ಫರ್ ಮಾಡಬಹುದು. So amount deposit is very simple. So ಹಾಗಾಗಿ ನೀವು ಅಮೌಂಟ್ ಅನ್ನ ಡೆಪಾಸಿಟ್ ಮಾಡಲು ಬ್ಯಾಂಕುಗಳಿಗೆ ಫಿಸಿಕಲ್ ಆಗಿ ಹೋಗಬೇಕಂತ ಅವಶ್ಯಕತೆ ಇರುವುದಿಲ್ಲ. ಫ್ರೆಂಡ್ಸ್, ಇನ್ನು ಈ ಸ್ಕೀಮಿನ ಅಡಿಯಲ್ಲಿ ಎಷ್ಟು ವರ್ಷಗಳ ಕಾಲ ಹಣವನ್ನ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ನೋಡುತ್ತಾ ಹೋದರೆ, ನೋಡಿ ಫ್ರೆಂಡ್ಸ್, ನೀವು ಈ PPF ಸ್ಕೀಮಿನ ಅಡಿಯಲ್ಲಿ 15 ವರ್ಷಗಳ ಕಾಲ ರೆಗ್ಯುಲರ್ ಆಗಿ ಹಣವನ್ನ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅಂದರೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಮಿನಿಮಮ್ 500 ರುಪೀಸ್ ದಿಂದ ಮ್ಯಾಕ್ಸಿಮಮ್ 1,50,000 ರೂಪಾಯಿಗಳವರೆಗೆ ವರ್ಷಕ್ಕೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಹಣವನ್ನ ಡೆಪಾಸಿಟ್ ಮಾಡಬಹುದು. ಸೊ ಹಾಗಾಗಿ ಇಲ್ಲಿ ಲಾಕಿಂಗ್ ಪೀರಿಯಡ್ 15 ವರ್ಷಗಳು. ಸೊ ಇನ್ನು 15 ವರ್ಷಗಳು ಮುಗಿದ ಮೇಲೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಈ ಸ್ಕೀಮಿನ ಅಡಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವುದನ್ನ ಮತ್ತೆ 5 ವರ್ಷಗಳ ಕಾಲ ಎಕ್ಸ್ಟೆಂಡ್ ಮಾಡಬಹುದು. ಮತ್ತು ಈ ರೀತಿಯಾಗಿ ಎಕ್ಸ್ಟೆಂಡ್ ಮಾಡಿ ನೀವು ಯಾವುದೇ ರೀತಿಯ ಭಯ ಇರಲಾರದೆ, ಗ್ಯಾರಂಟಿಯಾಗಿ, ಸೆಕ್ಯೂರಿಟಿಯಾಗಿ ಮತ್ತೆ ಯಾವುದೇ ರಿಸ್ಕ್ ಇರಲಾರದೆ ಈ ಇನ್ವೆಸ್ಟ್ಮೆಂಟ್ ಸ್ಕೀಮ್ ನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಬನ್ನಿ ಫ್ರೆಂಡ್ಸ್, ಇನ್ನು ಈ ಸ್ಕೀಮಿನ ಅಡಿಯಲ್ಲಿ ರೆಗ್ಯುಲರ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡುತ್ತಾ ಹೋದರೆ ಎಷ್ಟು ಮೆಚುರಿಟಿ ಅಮೌಂಟ್ ಅನ್ನ ಪಡೆಯಬಹುದು ಅಂತ ನೋಡೋಣ.
ನೋಡಿ ಫ್ರೆಂಡ್ಸ್, ನೀವು ರೆಗ್ಯುಲರ್ ಆಗಿ ಡೈಲಿ 411 ರೂಪಾಯಿಗಳಂತೆ ತಿಂಗಳಿಗೆ 12,500 ರೂಪಾಯಿಗಳು, ವರ್ಷಕ್ಕೆ 1,50,000 ರೂಪಾಯಿಗಳಂತೆ ಈ PPF ಸ್ಕೀಮಿನ ಅಡಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುತ್ತಾ ಹೋದರೆ 15 ವರ್ಷಗಳ ಆದ ಮೇಲೆ ವರ್ಷಕ್ಕೆ 7.1% ಇಂಟ್ರೆಸ್ಟ್ದೊಂದಿಗೆ ನೀವು ಸರಿಸುಮಾರು 40,68,000 ರೂಪಾಯಿಗಳ ದೊಡ್ಡ ಮೊತ್ತದ ಅಮೌಂಟ್ ಅನ್ನ ರಿಟರ್ನ್ ಆಗಿ ಪಡೆಯಬಹುದು. ಅದೇ ರೀತಿಯಾಗಿ ನೀವೇನಾದರೂ 15 ವರ್ಷದಿಂದ 20 ವರ್ಷಗಳವರೆಗೆ ನಿಮ್ಮ ಮೆಚುರಿಟಿ ಟೈಮ್ ಅನ್ನ ಎಕ್ಸ್ಟೆಂಡ್ ಮಾಡಿದರೆ ನೀವು 20 ವರ್ಷಗಳ ಆದ ಮೇಲೆ ಸರಿಸುಮಾರು 66,58,000 ರೂಪಾಯಿಗಳ ದೊಡ್ಡ ಮೊತ್ತದ ಅಮೌಂಟ್ ಅನ್ನ ಮೆಚುರಿಟಿ ಟೈಮ್ನಲ್ಲಿ ಪಡೆಯಬಹುದು. ನೋಡಿ ಫ್ರೆಂಡ್ಸ್, ನಾನು ಅವಾಗಲೇ ಹೇಳಿದ ಹಾಗೆ 7.1% ಅಂದ್ರೆ ಇವಾಗ ಕರೆಂಟ್ ಇಂಟ್ರೆಸ್ಟ್ ರೇಟ್ PPF account ಮೇಲೆ ಇರುವುದು 7.1% ಮತ್ತು ಈ 7.1% ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ ಒಳಪಟ್ಟಿದ್ದರಿಂದ ಅದು ರೆಗ್ಯುಲರ್ ಆಗಿ ಚೇಂಜ್ ಆಗಲೂಬಹುದು. ಸೊ ಹಾಗಾಗಿ ಈ 7.1% ಹೆಚ್ಚು ಆಗಲೂಬಹುದು, ಕಡಿಮೆ ಆಗಲೂಬಹುದು ಅಥವಾ ಕಾನ್ಸ್ಟೆಂಟ್ ಆಗಿ ಯಾವುದೇ ರೀತಿಯ ಬದಲಾವಣೆ ಇರಲಾರದೆ 7.1% ಮುಂದುವರಿಯಬಹುದು. ಫ್ರೆಂಡ್ಸ್, ಇನ್ನು ಈ PPF ಅಕೌಂಟಿನ ವಿಶೇಷತೆ ಏನು ಅಂತ ನೋಡೋದಾದರೆ, ನೋಡಿ ಫ್ರೆಂಡ್ಸ್, ನೀವು 5 ವರ್ಷಗಳವರೆಗೆ ರೆಗ್ಯುಲರ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡುತ್ತಾ ಹೋದ ಮೇಲೆ ನಿಮ್ಮ ಎಮರ್ಜೆನ್ಸಿ ಟೈಮಿನಲ್ಲಿ ನೀವು ಪಾರ್ಷಿಯಲ್ ಅಮೌಂಟ್ ಅನ್ನ ಈ ಅಕೌಂಟಿನಿಂದ ವಿಡ್ರಾ ಮಾಡಬಹುದು. ಅದರ ಜೊತೆಗೆ ಆರಂಭಿಕ ಇನ್ವೆಸ್ಟ್ಮೆಂಟ್ ಮಾಡಿದ ಫೈನಾನ್ಷಿಯಲ್ ಇಯರ್ ಮುಗಿದ ಮೇಲೆ ನೀವು PPF account ಮೇಲೆ ಲೋನ್ ಅನ್ನ ಪಡೆಯಬಹುದು. ಫ್ರೆಂಡ್ಸ್, ಈ PPF ಸ್ಕೀಮಿನ ಮತ್ತೊಂದು ಬೆನಿಫಿಟ್ ಏನು ಅಂತ ನೋಡುವುದಾದರೆ, ನೋಡಿ, ಈ ಸ್ಕೀಮಿನ ಅಡಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಹಣಕ್ಕೆ ನೀವು ಯಾವುದೇ ರೀತಿಯ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗಿಲ್ಲ. ಅದೇ ರೀತಿಯಾಗಿ ಈ ಸ್ಕೀಮಿನ ಅಡಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದಂತಹ ಹಣದ ಮೇಲೆ ಬರುವಂತಹ ಬಡ್ಡಿಗೂ ಯಾವುದೇ ರೀತಿಯ ಟ್ಯಾಕ್ಸ್ ಇರುವುದಿಲ್ಲ. ಹಾಗಾಗಿ ಯಾರು ಈ ಸ್ಕೀಮಿನ ಅಡಿಯಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡುತ್ತಾರೋ ಅವರು Income Tax Act section 80C ಅಡಿಯಲ್ಲಿ ಇದರ ಬೆನಿಫಿಟ್ ಅನ್ನ ಪಡೆಯಬಹುದು. ಓಕೆ ಫ್ರೆಂಡ್ಸ್, ಒಂದು ಸಣ್ಣ ಮೊತ್ತದ ಇನ್ವೆಸ್ಟ್ಮೆಂಟ್ ಹಣದಿಂದ ದೊಡ್ಡ ಪ್ರಮಾಣದ ಉತ್ತಮವಾದಂತಹ ಮ್ಯಾಚುರಿಟಿ ಟೈಮ್ನಲ್ಲಿ ಉತ್ತಮ ರಿಟರ್ನ್ ಇನ್ಕಮ್ ಅನ್ನ ನೀಡುವಂತಹ ಈ PPF investment ಸ್ಕೀಮಿನ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ಈ ಕಂಟೆಂಟ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. Thank you for watching. ನಮಸ್ಕಾರ.